ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ವೃಶ್ಚಿಕ ರಾಶಿ. ನಿಮ್ಮದು ಉತ್ತಮ ಆಕಾರದ ದೇಹ, ಮೋಡಿ ಮಾಡುವ ಕಪ್ಪು ಅಥವಾ ಕಂದು ಬಣ್ಣದ ಕಣ್ಣುಗಳು, ತೆಳುವಾದ ಮತ್ತು ಇಂದ್ರಿಯಾಸಕ್ತಿ ಕೆರಳಿಸುವ ತುಟಿಗಳು, ಅಗಲವಾದ ಭುಜಗಳು, ಉದ್ದ ತೋಳು, ಚಪ್ಪಟೆ ಕೆನ್ನೆ, ಗುಂಗುರು ಅಥವಾ ಕಂದು ಮಿಶ್ರಿತ ಕೂದಲು, ತೀಕ್ಷ್ಣವಾದ ಮುಖ, ಹಾಗೆ ದೃಢವಾದ ಧ್ವನಿಯನ್ನು ಹೊಂದಿದ್ದೀರಿ. ನೋಡಿ, ದೃಢ ನಿಶ್ಚಯದ ನೀವು ಉತ್ಸಾಹಿ, ಮಹತ್ವಾಕಾಂಕ್ಷಿ, ಪ್ರಾಬಲ್ಯ ಹೊಂದಿದವರು ಮತ್ತು ಭದ್ರತೆಯನ್ನು ಪ್ರೀತಿಸುವವರಾಗಿರುತ್ತೀರಿ. ನಿಮ್ಮ ಸೌಂದರ್ಯಕ್ಕಿಂತಲೂ ನಿಮ್ಮ ವ್ಯಕ್ತಿತ್ವ ಆಕರ್ಷಕ ಮತ್ತು ಶಕ್ತಿಯುತವಾಗಿರುತ್ತದೆ. ಶೀಘ್ರ ಕೋಪಿಗಳಾದರೂ ಸತ್ಯ, ನಿಷ್ಠೆ, ಸೂಕ್ಷ್ಮ ಸ್ವಭಾವಗಳು ನಿಮ್ಮಲ್ಲಿವೆ. ನೀವು ಉನ್ನತ ಮಟ್ಟದವರು, ಇಂದ್ರಿಯಗಳ ಮೇಲೆ ಹಿಡಿತವುಳ್ಳವರು, ಕರುಣೆ ಮತ್ತು ಸಮಾಜ ಸೇವಾಸಕ್ತರು, ಅತ್ಯಧಿಕ ಆತ್ಮವಿಶ್ವಾಸಿಗಳು, ಸೋಲು ಒಪ್ಪಿಕೊಳ್ಳದೆ ಅಂತಿಮ ಕ್ಷಣಗಳವರೆಗೂ ಸಂಘರ್ಷದಲ್ಲಿ ತೊಡಗಿರುವವರು ಆಗಿರುತ್ತೀರಿ. ನಿಗದಿಪಡಿಸಿದ ಯಾವುದೇ ಗುರಿಯನ್ನು ಸಾಧಿಸಲು ಕಠಿಣ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡ್ತೀರಿ. ಹೊಸ ವಿಷಯಗಳನ್ನು ಕಲಿಯಲು ಮತ್ತು ಸವಾಲುಗಳನ್ನು ಎದುರಿಸಲು ಉತ್ಸುಕರಾಗಿರುತ್ತೀರಿ. ನೀವು ಯಾವುದೇ ಯೋಜನೆಗೂ ಗಣನೀಯ ಕೊಡುಗೆ ನೀಡಬಲ್ಲಿರಿ. ಹಣದ ವಿಷಯದಲ್ಲಿ ಅದೃಷ್ಟಶಾಲಿಗಳಾಗಿರುತ್ತೀರಿ. ಉರಿಯುವ ಸ್ವಭಾವದವರಾದ ನೀವು ಏನನ್ನೂ ಮಾಡಬಲ್ಲಿರಿ. ನಿಮ್ಮಲ್ಲಿ ಹೆಚ್ಚಿನವರು ಗಳಿಸುವುದರಲ್ಲೂ ಉಳಿಸುವುದರಲ್ಲೂ ಪರಿಣಿತರಾಗಿರುತ್ತಾರೆ. ಕೆಲವರು ಧಾರಾಳ ಖರ್ಚು ಮಾಡಿ ಐಷಾರಾಮಿಯಾಗಿರಲು ಹಂಬಲಿಸುತ್ತಾರೆ. ನಿಮಗೆ ದೊಡ್ಡ ಸ್ನೇಹಿತರ ಬಳಗ ಇರುವುದಿಲ್ಲ, ಆದರೆ ಇರುವ ಸ್ನೇಹಿತರಿಗೆ ಹತ್ತಿರವಾಗಿರುತ್ತೀರಿ. ಕಷ್ಟದ ದಿನಗಳಲ್ಲಿ ಅವರು ನಿಮ್ಮೊಂದಿಗೆ ನಿಲ್ಲುತ್ತಾರೆ. ನಿಮ್ಮ ನಿರ್ಧಾರಗಳಲ್ಲಿ ಇತರರ ಹಸ್ತಕ್ಷೇಪ ಸಹಿಸುವುದಿಲ್ಲ. ನೀವು ನಾಯಕತ್ವದ ಸ್ಥಾನ ಪಡೆಯುವುದು ಕಷ್ಟವಾದರೂ ನಿಮ್ಮ ಪ್ರೋತ್ಸಾಹ ಅವರಿಗಿರುತ್ತದೆ. ನೀವು ಹರಾಟೆ ಹೊಡೆಯುವುದರಿಂದಾಗಿ ತಡರಾತ್ರಿವರೆಗೂ ಕೆಲಸ ಮಾಡಬೇಕಾಗ್ತದೆ. ವೃಶ್ಚಿಕ ರಾಶಿಯವರಲ್ಲಿ ಇನ್ನೊಂದು ವಿಧದವರು ಇರ್ತಾರೆ. ಅವರು ಮಾತ್ರ ಸ್ವಾರ್ಥಿಗಳು, ಹಠಮಾರಿಗಳು, ವಾದ, ಜಗಳ, ಆಕ್ರಮಣಕಾರಿಗಳು, ಕೀಳುಮಟ್ಟದ ಒರಟು ನಡತೆಯ ದ್ವೇಷಪೂರಿತರು, ಕ್ಷಮಿಸದೆ ಮುಯ್ಯಿಗೆ ಮುಯ್ಯಿ ತೀರಿಸುವವರು, ಕ್ರೂರಿಗಳು, ಕಾಮಾಸಕ್ತರು, ಅಲ್ಲದೆ ಗುಪ್ತವಾಗಿ ಪಾಪ ಕಾರ್ಯ ಮಾಡುವವರೂ ಆಗಿರುತ್ತಾರೆ. ಅಲ್ಲದೆ ಗುರಿ ಸಾಧಿಸಲು ಮತ್ತು ಏನನ್ನಾದರೂ ಪಡೆಯಲು ಇಚ್ಛಿಸಿದರೆ ಯಾವ ಮಟ್ಟಕ್ಕೂ ಇಳಿಯಬಲ್ಲವರೂ ಆಗಿರ್ತಾರೆ. ಹಾಗೆ ಅವರು ಕುತಂತ್ರಿಗಳು, ಅರ್ಥ ಮಾಡಿಕೊಳ್ಳಲು ಅಸಾಧ್ಯವಾದ ರಹಸ್ಯ ವ್ಯಕ್ತಿಗಳು, ಇತರರ ಕಷ್ಟ ನೋಡಿ ನಗಾಡುವವರು, ವ್ಯಂಗ್ಯವಾದ ಚುಚ್ಚು ಮಾತಿನ ಅಹಂಕಾರಿಗಳು, ಈರ್ಷ್ಯೆ ಪಡುವವರು, ಇತರರ ಹಿತನುಡಿಗಳನ್ನು ಕೇಳದವರು, ಅವರ ಬಯಕೆಗಳನ್ನು ಇತರರ ಮೇಲೆ ಹೇರುವವರು, ಸಂದರ್ಭಕ್ಕೆ ತಕ್ಕಂತೆ ಶತ್ರುತ್ವ ಮಿತ್ರತ್ವ ಬೆಳೆಸಬಲ್ಲವರು, ನೇರ ದಾಳಿಗೆ ಹೆದರಿದರೂ ಬುದ್ಧಿವಂತಿಕೆಯಿಂದ ಎಣಿಸಿದ ಗುರಿ ಸಾಧಿಸಬಲ್ಲವರು ಆಗಿರುತ್ತಾರೆ. ಸ್ತ್ರೀಯರು ನೋಡಿ, ನಿಮ್ಮದು ನೇರ ಮಾತು. ನೀವು ಸದಾ ಜಾಗೃತಳು, ಧನಾತ್ಮಕ ಚಿಂತಕಳು, ಪ್ರಯಾಣ ಪ್ರಿಯಳು, ಪ್ರಶಂಸೆ ಮತ್ತು ಉತ್ತೇಜನವನ್ನು ಬಯಸುವವಳು, ಟೀಕೆ ಸಹಿಸಲಾರದವಳು, ಎಕ್ಸ್ರೇ ಯಂತ್ರದಂತೆ ರಹಸ್ಯ ಭೇದಿಸಬಲ್ಲವಳು, ಆಳವಾದ ಸ್ನೇಹ, ಪ್ರೀತಿ, ಭಾವನೆಗಳನ್ನು ಹೊಂದಿದವಳು ಆಗಿರುತ್ತೀರಿ. ಆದರೆ ಇದನ್ನು ಎಲ್ಲರ ಬಳಿ ಹೇಳಿಕೊಳ್ಳುವುದಿಲ್ಲ.
ನಿಮ್ಮ ಹೃದಯ ಗೆದ್ದವರಿಗೆ ಅಸಾಮಾನ್ಯವಾದ ಪ್ರೀತಿಯನ್ನು ಕೊಡ್ತೀರಿ. ಹಾಗೆ ಸ್ನೇಹಿತರೆದುರು, ಸಂಬಂಧಿಗಳೆದುರು ನಿಮ್ಮನ್ನು ನೀವು ಪ್ರದರ್ಶಿಸಿಕೊಳ್ಳಲು ಬಯಸುತ್ತೀರಿ. ನಿಮಗೆ ಸ್ವತಂತ್ರತೆ ಕೊಟ್ಟು ನಿಮ್ಮನ್ನು ನಿಯಂತ್ರಿಸುವ ಬಲವಂತ, ಪರಾಕ್ರಮವಂತ, ನಿಮಗಿಂತಲೂ ಹೆಚ್ಚಿನ ಪ್ರತಿಭಾವಂತ, ಬುದ್ಧಿವಂತ ಮತ್ತು ದೈಹಿಕತೆಗೂ ಸೂಕ್ತನಾದಂಥ ಪುರುಷನನ್ನು ನೀವು ಬಯಸುತ್ತೀರಿ. ಪ್ರೀತಿಗಾಗಿ ಸದಾ ಹಸಿದಿರುವ ನೀವು ನಿಮ್ಮ ಸಮ್ಮೋಹದ ಉನ್ಮಾದದ ನೋಟದಿಂದಲೇ ಆತನನ್ನು ಸೆಳೆಯಬಲ್ಲಿರಿ. ಲೈಂಗಿಕವಾಗಿ ತೀವ್ರತೆಗೆ ಹೋಗುವ ನೀವು ನಿಮ್ಮ ಸಂಗಾತಿಯಿಂದ ಗರಿಷ್ಠ ತೃಪ್ತಿಯನ್ನು ಬಯಸುತ್ತೀರಿ. ವೃಶ್ಚಿಕ ರಾಶಿಯ ನೀವು ಸಂಗಾತಿಗೆ ಸಮಯ ಕೊಡುವುದರಲ್ಲಿ, ಅರ್ಥ ಮಾಡಿಕೊಳ್ಳುವುದರಲ್ಲಿ ವಿಫಲರಾಗಿರುತ್ತೀರಿ. ಅಲ್ಲದೆ ಸರಿಯಾದ ಸಂಗಾತಿ ಸಿಗದಿದ್ರೆ ಸಾಂಸಾರಿಕ ಜೀವನ ಮುರಿದು ಬೀಳುವ ಸಾಧ್ಯತೆಯೂ ಇದೆ. ಪ್ರೇಮಿಯು ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲಾಗದೆ ಬೇಸತ್ತಿದ್ದರೂ ನಿಮ್ಮಲ್ಲಿನ ಅಯಸ್ಕಾಂತೀಯ ಮೋಹಕತೆಯಿಂದ ಆತನಿಗೆ ಹೊರಬರಲು ಸಾಧ್ಯವಾಗುವುದಿಲ್ಲ. ತೀವ್ರವಾದ ದ್ವೇಷವನ್ನು, ಭಾವೋದ್ವೇಗದ ಪ್ರೀತಿಯನ್ನು ಬಲ್ಲ ನೀವು ಏಕಾಂತದಲ್ಲಿ ಗಂಡನಲ್ಲಿ ಜಗಳವಾಡಿದರೂ ಇತರರಿಂದ ಪತಿಯ ಗೌರವಕ್ಕೆ ಅಡ್ಡಿಯಾಗಲು ಬಿಡುವುದಿಲ್ಲ. ಆದರೆ ಕೆರಳಿದ್ರೆ ಮಾತ್ರ ಗಾಯಗೊಂಡ ಸಿಂಹಿಣಿಯಂತಾಗಿ ಪತಿಯ ಸ್ಥಾನವನ್ನು ಲೆಕ್ಕಿಸದೆ ಮಹಾಮಂಗಳಾರತಿ ಮಾಡಿಬಿಡ್ತೀರಿ. ಈಗ ರೋಗ: ಮಾಸಿಕ ತೊಂದರೆ, ಜನನೇಂದ್ರಿಯ, ಗುದ, ರಕ್ತವಿಕಾರ, ರಕ್ತ ಸೆರಗು, ಕೀವು, ಗೆಡ್ಡೆ, ಹುಣ್ಣುಗಳು, ಗಾಯ, ಸ್ಟೋನು, ಸ್ಮರಣಾಶಕ್ತಿ ಸಮಸ್ಯೆ, ಜೀರ್ಣಾಂಗದ ಸಮಸ್ಯೆ, ಮಲಬದ್ಧತೆ, ಸಂಧಿವಾತ, ಹೃದಯ ಮತ್ತು ಹೊಟ್ಟೆಯ ಸಮಸ್ಯೆ, ಗಂಟಲು ಸಮಸ್ಯೆ, ಸೋಂಕು ಸಂಬಂಧಿತ ಕಾಯಿಲೆ, ಲೈಂಗಿಕ ರೋಗಗಳು, ರಹಸ್ಯ ಕಾಯಿಲೆಗಳು, ಹರ್ನಿಯ, ಮೂಲವ್ಯಾಧಿ, ಲ್ಯುಕೋರಿಯಾ ಮತ್ತು ಗರ್ಭಪಾತದ ಸಮಸ್ಯೆ, ಮೆದುಳಿನ ತೊಂದರೆ, ನಿದ್ರಾಹೀನತೆ, ನರದೌರ್ಬಲ್ಯ, ಪ್ರಜ್ಞಾಹೀನತೆ, ಮೂರ್ಛೆ ಮತ್ತು ನಿದ್ರೆಯಲ್ಲಿ ನಡೆದಾಡುವಿಕೆ, ಇವು ನಿಮ್ಮನ್ನು ಹುಡುಕಿಕೊಂಡು ಬರುವಂಥ ರೋಗಗಳು. ಉದ್ಯೋಗ: ವಿಜ್ಞಾನ, ಔಷಧಿ, ಪತ್ರಿಕೋದ್ಯಮ, ಪತ್ತೆದಾರಿ, ವ್ಯಾಪಾರ, ಮಿಲಿಟರಿ, ನಿಗೂಢ ಮತ್ತು ಆಧ್ಯಾತ್ಮಿಕ ವಿಚಾರ, ನ್ಯಾಯಾಧೀಶ, ಅಪಾಯಕಾರಿ ಕೈಗಾರಿಕೆ, ಇಂಜಿನಿಯರ್, ಕಾರ್ಮಿಕ, ಬಣ್ಣ ಹಾಕುವವ, ರಕ್ಷಣಾಧಿಕಾರಿ, ವೈದ್ಯ, ರಸಾಯನಶಾಸ್ತ್ರ, ಮಾಂಸದಂಗಡಿ, ಮನಃಶಾಸ್ತ್ರಜ್ಞ, ಶಸ್ತ್ರಚಿಕಿತ್ಸಕ, ಮಂತ್ರವಾದಿ, ಜ್ಯೋತಿಷಿ, ರಾಜಕೀಯ ಹಾಗೆ ಸರ್ಜನ್ ಇತ್ಯಾದಿ ಕೂಡಿ ಬರ್ತದೆ. ಓಕೆ, ಹರಿ ಓಂ ಶ್ರೀ ಕಾಳಿಕಾಂಬಾಯೇ ನಮಃ.